ಟೂ ತೌಸಂಡ್ ಟ್ವೆಲ್ ಆಯ್ತಾ ಆಯ್ತಾ ಅಭಿಮನ್ಯು ಅರ್ಜುನನೇ ಕಾಡೊಳಗೆ ತಗೋಯ್ತಿದ್ರು. ಯಾವುದೇ ಆನೆ ಇದ್ರು ಡಾಟ್ ಮಾಡಿ ಬರ್ತಿದ್ರು. ಅರ್ಜುನ ಕಂಟ್ರೋಲಿಗೆ ಸಿಗೋದು, ಮಸ್ತಿ ಬಂದ್ಮೇಲೆ ಸಿಗ್ತಿರ್ಲಿಲ್ಲ. ಮುಂದಾಗ ಅನಾಹುತ ಬೇಡ ಅಂತ ಅಷ್ಟೇ. ಅಪ್ಪ ಅಭಿಮನ್ಯು ಮೇಲೆ ಕೊಡ್ತಿದ್ದು, ಅರ್ಜುನನ ಮೇಲೆ ಕಡಿಮೆ. ಅಪ್ಪ ಅರ್ಜುನ ಹೋದ್ಮೇಲೆ ತಿಂಗಳಿಗೆ ಒಂದೊಂದಾನೆ ತಿರೋಗ್ತಿರುವೆ.
ಹ್ಮ್
ಅದು ಅಗ್ರೆಸಿವ್ ಕಾಡಾನೆ ಕಂಡ್ರೆ ಇದು ಅಗ್ರೆಸಿವ್. ಆದ್ರೆ ಅವು ಎರಡು ಆನೆನು ಯಾವತ್ತೂ ಒಂದು ಜಗಳ ಆಡ್ಕೊಂಡೇ ಇಲ್ಲ. ಅಭಿಮನ್ಯು ತುಂಬಾ ಆನೆಗಳಿಗೆ ಹೊಡೆದಿದೆ. ಭರತ, ಗಜೇಂದ್ರ, ಅಭಿಮನ್ಯು, ಅರ್ಜುನ ಅವು ಜಗಳನೇ ಆಡ್ಕೊಂಡಿಲ್ಲ. ಅಭಿಮನ್ಯು ಅಲ್ಲಿ ಸ್ನಾನ ಮುಗಿಸ್ ಬಂದ್ರೆ ಈ ನಮ್ಮ ಆನೆಗಳಿದಾವಲ್ಲ, ಇದು ಇಲ್ಲಿ ಕಟಾಕಿದ ಆನೆಗಳು ಸೈಡಿಗೆ ಆಗ್ಬಿಡವು ಹೆದ್ರಿ.
ಹ್ಮ್
ಅಭಿಮನ್ಯು ಬಂತು ಅಂದ್ರೆ ಅರ್ಜುನ ಏನ್ ಮಾಡ್ತಿರ್ಲ, ಅದು ಹೆಂಗಿರೋದು ಹಂಗಿರೋದು.
ಸರ್, ಕಾರ್ಯಾಚರಣೆಗಳೆಲ್ಲ ಹೋಗ್ಬೇಕಾದ್ರೆ ಮೊದಲು ಅರ್ಜುನ ಅಭಿಮನ್ಯು ಜೊತೆಲೆ ಹೋಗ್ತಾ ಇದ್ರು.
ಹೌದು,
ಹಾ, ಅದಾಗಿ ಬಾಂಡಿಂಗ್ ಹೇಗಿತ್ತು ಸರ್ ಅವಾಗ?
ಗಜೇಂದ್ರ ಅಭಿಮನ್ಯುನ ಫಸ್ಟ್ ಕರ್ಕೊಂಡು ಹೋಗ್ತಿದ್ರು.
ಓಕೆ.
ನಾವು ಚಿಕ್ಕ ಹುಡುಗರಿದ್ದಾಗ ನಾವು ಹೋಗ್ತಿದ್ವಲ್ಲ ಅವಾಗ ಫೋಟೋ ತೆಗಿಯಕ್ಕಾಗ್ಲಿ, ಏನ ಕಾಡಾನೆ ಹಿಂಡು ಜಾಸ್ತಿ ಇದಾವೆ, ಸ್ವಲ್ಪ ದೊಡ್ಡ ಆನೆಗಳಿದಾವೆ ಅಂದ್ರೆ ಅರ್ಜುನನ್ ಸೇರ್ಸ್ ಕರ್ಕೊಂಡು ಹೋಗ್ತಿದ್ರು.
ಓಕೆ. ಓಕೆ.
ನಾರ್ಮಲಿ ಆನೆ ಸಿಂಗ ಫೋಟೋ ತೆಗೆದ ಅಲ್ಲಿ ಕಳಿಸ್ಬೇಕಿತ್ತು, ಬೆಂಗಳೂರು ಅರಣ್ಯ ಭವನಕ್ಕೆ ಕಳಿಸಿದ್ರೆ ಅಲ್ಲಿಂದ ಆರ್ಡರ್ಸ್ ಆಗಿ ಬರೋದಲ್ಲ. ಆ ಟೈಮ್ ಫೋಟೋ ತೆಗಿಯಕ್ಕೆ ಹೋದಾಗ ಹೋಗುವು ನಾವು, ಭರತ, ಗಜೇಂದ್ರ, ಅಭಿಮನ್ಯು ತಗೊಂಡು. ಅರ್ಜುನ ಏನು ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂದ್ರೆ ರ್ಯಾಶ್ ಆಗುತ್ತೆ ಕಾಡೊಳಗಡೆ, ಫೈಟಿಂಗ್ ಇದ್ರೆ ಆ, ಬಿಡಲ್ಲ, ಕೊನೆವರೆಗೂ ಬಿಡಲ್ಲ ಅನ್ನೋದೊಂದಿತ್ತು. ಸಾಯಿಸ್ಬಿಡುತ್ತೆ ಆನೆಗಳನ್ನೇ ಸುಮಾರು ಸಾಯಿಸಿದೆ ಹಂಗೆ ಹಿಂಗೆ ಅಂತ, ಫೈಟ್ ಮಾಡಿದ್ರು ನಿಲ್ಲೋದೇ ಇಲ್ಲ ಅಂತ. ಆಮೇಲೆ ಟೂ ತೌಸಂಡ್ ಟ್ವೆಲ್ ಆಯ್ತಾ ಆಯ್ತಾ ಅಭಿಮನ್ಯು ಅರ್ಜುನನೇ ಕಾಡೊಳಗೆ ತಗೋಯ್ತಿದ್ರು.
ಟ್ವೆಲ್ ಆಗ್ತಾ ಇತ್ತು. ಹಾಂ,
ಟ್ವೆಲ್ ಹತ್ರ ನೆಕ್ಸ್ಟ್ ಆನೆಗಳೆರಡನ್ನೂ ತಗೊಂಡೋಗಿ ಯಾವುದೇ ಆನೆ ಇದ್ರು ಡಾಟ್ ಮಾಡಿ ಬರ್ತಿದ್ರು. ಅರ್ಜುನ ಕಂಟ್ರೋಲಿಗೆ ಸಿಗೋದು, ಮಸ್ತಿ ಬಂದ್ಮೇಲೆ ಸಿಗ್ತಿರ್ಲಿಲ್ಲ.
ಅರ್ಜುನ.
ಹ್ಞೂ ಬೇಡ, ಯಾಕೆ ಮುಂದಾಗ ಅನಾಹುತ ಬೇಡ ಅಂತ ಅಷ್ಟೇ, ಇನ್ನೇನಿಲ್ಲ. ಅಭಿಮನ್ಯು ಮರದಲ್ಲಿದ್ರು ಕೇಳುತ್ತೆ ಮಾತು, ಮರದಲ್ಲಿದ್ರು ಕೇಳುತ್ತೆ. ಹಂಗಾಗಿ ಅದು ಎನಿ ಟೈಮ್ ಕರ್ಕೊಂಡು ಹೋಗ್ತಿರ್ತಾನೆ. ಹಂಗೆ ಎರಡು ಆನೆಯನ್ನು ಒಟ್ಟಿಗೆ ತಗೊಂಡೋಗಿ ಅಪ್ಪ ಅಭಿಮನ್ಯು ಮೇಲೆ ಕೊಡ್ತಿದ್ದು, ಅರ್ಜುನನ ಮೇಲೆ ಕಡಿಮೆ. ರೀಸೆಂಟಾಗಿ ಚನ್ನಪಟ್ಟಣದಲ್ಲಿ ಟ್ವೆಂಟಿ ತ್ರೀಲಿ ಚನ್ನಪಟ್ಟಣದಲ್ಲಿ ಕಾರ್ಯಾಚರಣೆ ಮಾಡಿದಾಗ ಅರ್ಜುನ ಮೇಲೆ ಹೊಡೆದಿದ್ದಾರೆ, ತುಂಬ ಸಲ ಹೊಡೆದಿದ್ದಾರೆ. ಆದ್ರೆ ಜಾಸ್ತಿ ಅಭಿಮನ್ಯು ಮೇಲೆ ಹೋಗ್ತಿದ್ರು. ಆನೆನೂ ಅಷ್ಟೇ, ಎರಡು ಆನೆನೂ ಅವು ಅದು ಅಗ್ರೆಸಿವ್, ಕಾಡಾನೆ ಕಂಡ್ರೆ ಇದು ಅಗ್ರೆಸಿವ್. ಆದ್ರೆ ಅವು ಎರಡು ಆನೆನೂ ಯಾವತ್ತೂ ಒಂದು ಜಗಳ ಆಡ್ಕೊಂಡೇ ಇಲ್ಲ. ಅಭಿಮನ್ಯು ತುಂಬಾ ಆನೆಗಳಿಗೆ ಹೊಡೆದಿದೆ. ಭರತ, ಗಜೇಂದ್ರ, ಅಭಿಮನ್ಯು, ಅರ್ಜುನ ಅವು ಜಗಳನೇ ಆಡ್ಕೊಂಡಿಲ್ಲ. ನಾವು ಅಕ್ಕಪಕ್ಕನೇ ಕಟ್ಟಿದ್ರು ಅಷ್ಟು ಚೆನ್ನಾಗಿರ್ತಿದ್ವು.
Okay okay.
ನಾವು ಎಲ್ಲೇ ಒತ್ತಿ ನಿಲ್ಸಿ ಒಂದೇ ಆನೆಗೆ ಟ್ರೀಟ್ಮೆಂಟ್ ಮಾಡಾಗ, ಕಾರ್ಯಾಚರಣೆ ಮಾಡಾಗ ಅದ್ರ ಮೈ ಇದ್ರ ಮೈ ತಾಗ ಒಟ್ಟಿಗಿದ್ರು ಒಂದು ಸ್ವಲ್ಪನೂ ಅಗ್ರೆಸಿವ್ ಆಗೇ ಇಲ್ಲ.
ಅಭಿಮನ್ಯು ಎಲ್ಲಾರನ್ನ ಎದುರಿಸ್ತಾ ಇತ್ತು, ಅರ್ಜುನನ್ ಮಾತ್ರ ಅರ್ಜುನನ್ ಬಿಟ್ಟು ಇನ್ ಎಲ್ಲಾರನ್ನ ಎದುರಿಸ್ತಿತ್ತು ಅಂತ ಏನು ಹೇಳಿ?
ಹ್ಮ್ ಎಲ್ಲ ಆನೆನೂ ಎದುರಿಸದ. ಎಲ್ಲ ಆನೆ ಅಂದ್ರೆ ಅಭಿಮನ್ಯು ಅಲ್ಲಿ ಸ್ನಾನ ಮುಗಿಸ್ ಬಂದ್ರೆ ಈ ನಮ್ಮ ಆನೆಗಳಿದಾವಲ್ಲ, ಇದು ಇಲ್ಲಿ ಕಟಾಕಿದ ಆನೆಗಳು ಸೈಡಿಗೆ ಆಗ್ಬಿಡವು ಹೆದ್ರಿ.
ಹ್ಮ್
ಅಭಿಮನ್ಯು ಬಂತು ಅಂದ್ರೆ ಅರ್ಜುನ ಏನ್ ಮಾಡ್ತಿರ್ಲಿಲ್ಲ, ಅದು ಹೆಂಗಿರೋದು ಹಂಗಿರೋದು ನೋಡ್ತಿದ್ವಿ. ಅದೇ ಅರ್ಜುನ ಹೋಗ್ಬೇಕಾದ್ರೆ ಅಭಿಮನ್ಯುನ ಏನು ಇದು ಮಾಡ್ತಿಲ್ಲ, ಅದು ಹೆಂಗ್ ಬೇಕೋ ಹಂಗಿರೋದು. ಮಸ್ತಿ ಬಂದಾಗ ಎಲ್ಲ ಆನೆಗಳು ಸಹಜ ಅದ್ರಲ್ಲಿ. ಮಸ್ತಿ ಇಲ್ಲ ಅಂತಂದ್ರೆ ಆರಾಮಾಗಿ ಇರ್ತವೆ ಎಲ್ಲ ಅನ್ಯೋನ್ಯತೆಯಿಂದ. ಆನೆ ಮಸ್ತಿ ಆನೆ ಇದ್ದಾಗ ಕ್ಯಾಂಪಲ್ಲಿ ಮಾಮೂಲಿ ಆನೆಗಳು ಮಲಗಲ್ಲ, ಯಾವಾಗ ಬೇಕಾದ್ರೆ ಬಂದು ಹೊಡಿತವೆ ಅಂತ.
ಓಕೆ ಸರ್, ಅರ್ಜುನ ಆನೆ ತೀರೋದ್ಮೇಲೆ ಕಂಟಿನ್ಯೂಸ್ ಆಗಿ ಒಂದೊಂದು ಆನೆಗಳು ತೀರೋಗ್ತಾ ಬರ್ತಾ ಇದಾವೆ. ಅಂದ್ರೆ ಈಗ ಕುಮಾರಸ್ವಾಮಿ ಆಗಿರ್ಬೋದು, ಈಗ ರೀಸೆಂಟ್ ಆಗಿ ಅಶ್ವತ್ಥಾಮ ಅಂತ ಬೇರೆ ತೀರೋಯ್ತು. ಅದು ಏನು ಏನು ಇನ್ಸಿಡೆಂಟ್ ಆಗ್ತದೆ ಆನೆ ತೀರೋದು?
ಸರ್, ನಾವು ಹಂಗೆ ನೋಡ್ತಾ ಇದ್ವಿ. ಇಲ್ಲಿಗೆ ಒಂದ್ ವರ್ಷ ಆಯ್ತು ಅಪ್ಪ ತಿರೋಗಿ.
ಓಕೆ
ಅಪ್ಪ ತಿರೋಗಿ ಡೇಟಿಂದ ತಿಂಗ್ಳಿಗೆ ಒಂದೊಂದು ನಂಗೆ ಒಂಬತ್ತು ಆನೆನ ಹತ್ತು ಆನೆನ ತಿರೋಗಿದೆ.
ಓಕೆ
ಇದು ಯಾರು ಗಮನಿಸ್ತಿಲ್ಲ, ಕೋಇನ್ಸಿಡೆನ್ಸ್ ಏನೋ.
ಹ್ಞೂ ಹ್ಞೂ
ಅಪ್ಪ ಅರ್ಜುನ ಹೋದ್ಮೇಲೆ ತಿಂಗ್ಳಿಗೆ ಒಂದೊಂದು ಆನೆ ತಿರೋಗ್ತಿದ್ದಾವೆ.
ಹ್ಞೂ
ಅಶ್ವತ್ಥಾಮ ಇಲ್ಲಿ ನಮ್ಮ ಯಶ್ಲೂರ್ ಭಾಗದಲ್ಲಿ ಕುಮ್ರಳ್ಳಿ ಹತ್ರ ಹಿಡಿದಿದ್ದು.
ಹ್ಞೂ
ಅಶ್ವತ್ಥಾಮಂದ ಹಿಡಿದಾಗ ಕ್ಯಾಪ್ಚರ್ ಹಿಡಿದಾಗ ಬಿದ್ದಿದ್ದು ಅದೆಲ್ಲ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ.
ಹ್ಞೂ
ಫೋಟೋಸ್ ಕೆಲವೊಂದು ಫೋಟೋಸ್ ಇದೆ, ಆಮೇಲೆ ವಿಡಿಯೋಸ್ ಇದೆ, ಅದೇ ಡಾಕ್ಯುಮೆಂಟ್ರಿ ಮಾಡಿದ್ದಾರೆ. ತುಂಬ ಒಳ್ಳೆ ಆನೆ ಅಶ್ವತ್ಥಾಮ. ನೆಕ್ಸ್ಟ್ ಫ್ಯೂಚರಿಗೆ ತುಂಬ ಅಂದರೆ ದಸರಾಗೂ ಬಳಸ್ಬೋದಿತ್ತು, ಕಾರ್ಯಾಚರಣೆಗೂ ಬಳಸ್ಕೋಬೋದಿತ್ತು. ಆ ಇದ್ ಆರಾಮ್ಸೆ ಇದು ಚೆನ್ನಾಗಿದ್ದ ಆನೆಗಳು ಹೆಂಗಾಗುತ್ತೆ ಅಂದ್ರೆ ನೋಡಿ, ಅದು ನಾವು ಎಲ್ಲಾದ್ನು ಡಿಪಾ ಅರಣ್ಯ ಇಲಾಖೆ ಮೇಲೆ ಹಾಕಕ್ಕಾಗಲ್ಲ.
ಹ್ಞೂ
ಆನೆ ನೋಡ್ಕೊಳ್ಳೋರು ಸ್ವಲ್ಪ ಜವಾಬ್ದಾರಿಯಿಂದ ನೋಡ್ಕೋಬೇಕು. ಎಲ್ರೂ ಅವರು ತೆಗ್ದು ಆನೆ ಯಾವ್ದೋ ಸತ್ತೋಯ್ತು ಅಂತ ತಕ್ಷಣ ನಾವು ಅದ್ರ ಮೇಲೆ ಹಾಕಕ್ ಆಗೋದಿಲ್ಲ. ಅವ್ರು ಏನ್ ಮಾಡ್ಬೇಕು ಅದನ್ನ ಮಾಡ್ಬೋದು. ಈ ಸೋಲಾರ್ಗೆ ಪ್ರೈವೇಟ್ ಪ್ರಾಪರ್ಟಿ ಸೋಲಾರ್ ಬಿಟ್ಟಿರ್ತಾರೆ, ಅದು ಕಾಡಾನೆಗಳು ಬರ್ತವೆ ಅಂತ. ಆ ಮೇನ್ ವೈರ್ಗಳು ತುಂಡಾಗಿ ಮಳೆಗಾಲದಲ್ಲಿ ಅದು ಟಚ್ ಆಗಿದೆ. ಇದು ಬೇಡಿ ಬಿಟ್ಟು ಮೇವು ತಿನ್ನಕ್ ಹೋದಾಗ ಟಚ್ ಆಗಿ ಸತ್ತೋಗಿದೆ. ಹಾಗಾಗಿ ಆನೆಗಳನ್ನ ಈಗ ಯಾವ ಬಾ ಆ ಥರದ್ದೆಲ್ಲ ನೋಡಿ ಪ್ರೈವೇಟ್ ಲ್ಯಾಂಡ್ ಅವರು ಮೇನ್ಸ್ ವೈರ್ಗೆ ಹೋಗುತ್ತಲ್ಲ, ಅವನ್ನೆಲ್ಲ ಚೆಕ್ ಮಾಡ್ಕೊಂಡು ಆನೆಗಳು ಬರ್ತವೆ. ಸುಮ್ಮನೆ ಯಾವ ಜಾಗದಲ್ಲಿ ಸತ್ತೋದ್ರೂ ವೇಸ್ಟ್. ಈಗ ಮೊನ್ನೆ ಚಿಕ್ಕಮಂಗ್ಳೂರಲ್ಲಿ ಒಂದು ಸತ್ತೋಗಿದೆ, ಅದೇ ರೀತಿ ಕರೆಂಟ್ ಶಾಕ್ ಆಗಿ ಸತ್ತೋಗಿದೆ. ತುಂಬಾ ದೊಡ್ಡ ಆನೆ, ಭೋಗೇಶ್ವರ ಒಂಥರ ಕೊರೆ ಇದು. ಹಾಗಾಗಿ ಯಾವತ್ತು ಮಳೆಗಾಲ ಮುಗಿದ್ಮೇಲೆ ತುಂಡು ಎಲ್ಲೆಲ್ಲಿ ವೈರ್ ತುಂಡಾಗಿರುತ್ತೆ ಅವು ಪ್ರೈವೇಟ್ ಪ್ರಾಪರ್ಟಿ ಸೋಲಾರ್ ಫೆನ್ಸ್ ಬಿಟ್ಟಿರ್ತಲ್ಲ, ಅದಕ್ಕೆ ಟಚ್ ಆಗ್ತಿರ್ತಾವ ಇಲ್ವಾ ಅಂತ ನೋಡಿ ಕ್ಲಿಯರ್ ಮಾಡ್ಕೊಂಡ್ರೆ ಯಾವ ಆನೆಗಳಿಗೂ ಕರೆಂಟ್ ಶಾಕ್ ಕಡಿಮೆ.
ಫ್ಯೂಚರು ದಸರಾ ಆನೆ ಅಂತಾನೆ ಬಿಂಬಿಸಿತ್ತು ಗೋಪಾಲ ಸ್ವಾಮಿ, ಅದು ಅಚಾನಕ್ ಆಗಿ ಸತ್ತೋಯ್ತು. ಆ ಆನೆ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಕೊಡಿ ಸರ್.
ಯಶ್ಲೂರ್ ಭಾಗದಲ್ಲಿ ಕಾರ್ಯಾಚರಣೆ ಮಾಡ್ತಿದ್ದು, ಇಲ್ಲೇ ಮಾಗಡಿಹಳ್ಳಿ ಕ್ಯಾಂಪಲ್ಲೇ ಇದ್ದಿದ್ದು, ಆಗ ಹೋಗ್ತಿದ್ದು.
ಹ್ಞೂ
ಟ್ರ್ಯಾಕ್ ಮಾಡಕ್ ನಾನು ಒಂದ್ ಎರಡು ಮೂರು ಸಲ ಹೋಗಿದ್ದೆ. ಅವಾಗ ಅದು ಗೋಪಾಲ ಸ್ವಾಮಿ ಆನೆ ಚೆನ್ನಾಗಿತ್ತು, ಸ್ವಲ್ಪ ಹೈಟಲ್ಲೆಲ್ಲ ಚೆನ್ನಾಗಿತ್ತು ಅಂತ ಹೇಳಿ ಇಲ್ಲೊಂದು ಗೋಪಾಲ್ಪುರ ಅಂತ ಬರುತ್ತೆ, ಇಲ್ಲಿ ಯಶ್ಲೂರು ರೇಂಜ್ ಬರುತ್ತೆ.
ಹ್ಞೂ
ಆ ಗೋಪಾಲ್ಪುರ ಅಂತ ಹೊಡೆದಿದ್ರೆ ಅದು ಗೋಪಾಲ ಸ್ವಾಮಿ ಅಂತ ಕಟ್ಟಿದ್ರು. ಚೆನ್ನಾಗಿ ಇತ್ತು ಆನೆ, ಚೆನ್ನಾಗಿ ಕಾರ್ಯಾಚರಣೆಗೂ ಬೇಡ ಬಳ ಬಳಸೋಕ್ಕೆ ರೆಡಿ ಆಗಿತ್ತು.
ಆ, ಹೀಗೆ ಆ, ಸತ್ತೋಯ್ತು. ಒಳ್ಳೆ ಆನೆ. ಆ ಭಾಗದಲ್ಲಿ, ನಮ್ಮ ಭಾಗದಲ್ಲಿ ಆಗೊಂದು ತುಂಬಾ ಆನೆ ಗಂಡಾನೆಗಳು ಹಿಡ್ದು ಹಿಡ್ಕೊ ಹೋದ್ರಲ್ವಾ.
ಹ್ಮ್.
ಹ್ಮ್ ಇದು ಕಂಜನು, ಸುಗ್ರೀವ, ಆ ಟ್ರೂಪಲ್ಲಿ ಇದ್ದಿದ್ದ ಆನೆಗಳೇ ಅವು, ಒಟ್ಟಿಗಿದ್ದಿದ್ದ ಆನೆಗಳು.
ಹ್ಮ್.
ಅವಾಗ ಭೀಮಾ ಅವೆಲ್ಲ ಎಂಟ್ರಿ ಇರ್ಲಿಲ್ಲ ನಮ್ಮ ಈ ಕನ್ನಡ. ಈ ವರ್ಲ್ಡ್ ಭೀಮಾ ಇದೆಯಲ್ಲ, ವರ್ಲ್ಡ್ ಭೀಮಾ ಈ ಭಾಗದಲ್ಲಿ ಇರ್ಲಿಲ್ಲ.
ಹ್ಮ್.
ಈ ಆನೆಗಳೇ ಒಂದು ಟ್ರೂಪು ಈ ಕಡೆ ಎಲ್ಲ ನಮ್ ಬಂದ್ ನಮ್ಮ ಭಾಗಕ್ಕೆ ಬಂದು ವೆಸ್ಟೂರ್ ಭಾಗಕ್ಕೆ ಹೋಗಿ, ಸಕಲೇಶ್ಪುರ ಭಾಗ ಫುಲ್ ಹೋಗಿ, ಕೊಡಗಿನ ಭಾಗಕ್ಕೂ ಅದು ಆಟ ಆಡ್ತಿದ್ವು. ಒಳ್ಳೆ ಆನೆ ಅದು. ಒಂದೊಂದು ಟೈಮು ಅಪ್ಪ ಅದನ್ನೇ ಹೇಳ್ತಾರೆ, ಒಳ್ಳೊಳ್ಳೆ ಆನೆಗಳೇ ಸತ್ತೋಗ್ತಾವಲ್ಲ ಯಾಕೆ ಅಂತ ಹೇಳ್ತಿದ್ರು. ಇನ್ನೊಂದು ಆನೆ ಹೆಸರು ಮರ್ತೋಗಿದೆ, ಇಲ್ಲಿ ಟ್ರ್ಯಾಕ್ ಮಾಡಕ್ ಸ್ಟಾರ್ಟ್ ಆಗಿದ್ದ ಆನೆ ಹೆತ್ತೂರವರೆಗೂ ಹೋಯ್ತು, ಸಕಲೇಶ್ಪುರ ಹೆತ್ತೂರವರೆಗೂ, ಎಸ್ಲೂರು ದಾಟಿ. ಇವ್ರು ಅಲ್ಲಿವರೆಗೂ ಒಂದು ಹದಿನೈದು ಹದಿನಾರು ಕಿಲೋಮೀಟರ್ ನಡ್ಕೊಂಡೇ ಹೋಗಿದ್ರು ಆನೆ ಹಿಂದ್ಗಡೆ.
ಹ್ಮ್.
ಆ ಗೋಪಾಲಸ್ವಾಮಿ ಕಾರ್ಯಾಚರಣೆ ಟೈಮಲ್ಲಿ. ಅದು ಇಲ್ಲಿ ಸತ್ತೋಯ್ತು, ಸತ್ತೋಗ್ತವೆ, ಒಳ್ಳೊಳ್ಳೆ ಆನೆಗಳು ಸತ್ತೋಗ್ತವೆ. ದ್ರೋಣ ಆ, ಎಲ್ಲ ಅದ್- ಅದೇ ಥರದ್ದಾನೆ ದ್ರೋಣ. ದ್ರೋಣ ನೋಡಿದ್ದು ಅದೇ ಟೈಮು. ಗುಂಡಣ್ಣ ಮೊದಲು ಮಾವುತ ಆಗಿದ್ರು ಅದೇ ಆನೆಗೆ. ಏನು ಮಾಡಂಗಿಲ್ಲ ಸರ್, ಅದು ಆನೆ ಬರೋ ಪಾಪ ಆನೆಗಳು ಸತ್ತೋದ್ರೆ ತುಂಬಾ ಬೇಜಾರಾಗುತ್ತೆ.